ಕೇವಲ ಕನ್ನಡ ಹೆಸರು ಮೇಲೆ ಕನ್ನಡ ನಾಡು ನುಡಿ ಜಲ ಸಂಸ್ಕೃತಿ ಮೇಲೆ ನೀವು ಸುಮ್ಮನೆ ರೀ ನೀವು ನೀವೇನು ಅಭಿವೃದ್ಧಿ ಕೇಳಬೇಡ್ರಿ ಹೇಳಿ ದಕ್ಷಿಣ ಕರ್ನಾಟಕದ ಕೆಲವು ಕುತಂತ್ರಿಗಳು ಪಟ್ಟಭದ್ರ ಹಿತಾಸಕ್ತಿಗಳು ರಾಜ್ಯ ಒಡೆಯುವ ಜನರು ತ್ರೀ ಸೆವೆಂಟಿ ಒನ್ ವಿರೋಧಿಗಳು ಸಂವಿಧಾನ ವಿರೋಧಿಗಳು ನಮ್ಮ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರಾ ಅವ್ರ ವಿರುದ್ಧ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರ ಒಂದು ಸಂಘಟನೆಗೂ ನಿಷೇಧನೆ ಮಾಡಬೇಕು ನಮ್ಮ ಭಾಗದಲ್ಲಿ ನೀವು ಪ್ರತ್ಯೇಕ ರಾಜ್ಯ ಧ್ವಜ ಇರಿಸೋದು ನೀವು ಏನಪ್ಪ ಅರೆಸ್ಟ್ ಮಾಡ್ತೀರಿ ಅವ್ರು ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ ಅವ್ರ ಸಂಘಟನೆ ಯಾಕೆ ನಿವೇಶ ನಿಷೇಧ ಮಾಡ್ತಾ ಇಲ್ಲ ಅದಕ್ಕೆ ಮಾನ್ಯ ಮುಖ್ಯಮಂತ್ರಿ ಕೇಳ್ತೀನಿ ಅವ್ರೊಂದು ಸರ್ಕಾರ ಚಾಲೆಂಜ್ ಹಾಕ್ಯಾರ ಏನಂದ್ರೆ ಮತ್ತೊಂದು ಏಕರಣ ಮಜಲು ಆರಂಭ ಮಾಡ್ತೀವಿ ಹೇಳಿ ಅಂದ್ರೆ ಮತ್ತೊಂದು ಈ ಕರ್ಣ ಚಳವಳಿ ಅಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕ ಹೊರಗೆ ಇಟ್ಟು ಅವ್ರು ಸಪ್ರೇಟ್ ಸ್ಟೇಟ್ ಮಾಡ್ಕೋತೀವಿ ಹೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಹಾಕ್ಯಾರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರೇ ಇಂಥ ದೇಶದ್ರೋಹಿ ರಾಜ್ಯದ್ರೋಹಿ ಕಣ್ಣನ ದ್ರೋಹಿ ಮುನ್ನೂರ ಎಪ್ಪತ್ತೊಂದೇ ಕಲಂ ವಿರೋಧಿಗಳು ಮತ್ತು ಕಲ್ಯಾಣ ಕರ್ನಾಟಕ ವಿರೋಧಿಗಳ ವಿರುದ್ಧ ನೀವು ಕ್ರಮ ಕೈಗೊಂಡಿಲ್ಲ ಅಂದ್ರೆ ನಮ್ಮ ಏಳು ಜಿಲ್ಲೆಯಲ್ಲಿ ಏನಪ್ಪಾ ಅಂದ್ರೆ ನಾವು ಉಗ್ರ ಹೋರಾಟ ಈಗಾಗಲೇ ಆರಂಭಿಸಿದೀವಿ ಮತ್ತು ಈಗಾಗಲೇ ಕಲಬುರಗಿಯಲ್ಲಿ ಆಗ್ಯದ ಸಿಂಧೂರಿನಲ್ಲಿ ಆಗ್ಯದ ಬೀದರ್ದಲ್ಲಾಗ್ತದ ಯಾದಗಿರಿನಲ್ಲಿ ಯಾದಗಿರಿನಲ್ಲಾಗ್ತದ ಎಲ್ಲ ಕಡೆ ಆಗ್ತದ ಅದಕ್ಕೆ ಬರುವ ನಾಲ್ಕನೇ ಹದಿನಾಲ್ಕು ಹದಿನಾಲ್ಕನೇ ತಾರೀಕು ನಾಳೆ ದಿವಸ ತಾವು ಸಭೆ ಕರೆದಿರಿ ಆ ಒಂದು ಸಭೆಯಲ್ಲಿ ನೀವು ನಿಜವಾಗಲೂ ಕಲ್ಯಾಣ ಕರ್ನಾಟಕದ ಮುನ್ನೂರ ಎಪ್ಪತ್ತೊಂದನೇ ಕಲಂ ಪರಿಣಾಮಕಾರಿ ಅನುಷ್ಠಾನ ಆಗಬೇಕು ಅಂತ ನಿಮ್ಮಲ್ಲಿ ರಾಜಕೀಯ ಇಚ್ಛಾಶಕ್ತಿ ಇತ್ತು ಅಂದ್ರೆ ಪ್ರತ್ಯೇಕ ಸಚಿವಾಲಯ ಮಾಡಬೇಕು ಮತ್ತು ಪ್ರತ್ಯೇಕ ಟ್ರಿಬ್ಯುನಲ್ ಮಾಡಬೇಕು ಇದು ನಾ ಹೇಳ್ತಾ ಇಲ್ಲ ತ್ರೀ ಸೆವೆಂಟಿ ಒನ್ ರೂಲ್ ಹೇಳ್ತಾ ಇದೆ ಖಾಲಿ ಹುದ್ದೆಗಳು ಭರ್ತಿ ಮಾಡಬೇಕು ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶದ ಅಭ್ಯರ್ಥಿಗಳಿಗೆ ನೇಮಕಾತಿಯಲ್ಲಿ ಏನದಲ್ಲ ಒಂದು ಕ್ರಪಾಂ ಕೊಡಬೇಕು ಎರಡನೇ ತನಕ ವಯೋ ವಿನಾಯಿತಿ ನೀಡಬೇಕು ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶದ ಏನು ಇಲ್ಲಿ ತನಕ ನಮ್ಗೆ ಅನ್ಯಾಯ ಆಗ್ಯದ ಹತ್ತೊಂಬತ್ತು ನೂರ ಇಲ್ಲಿ ತನಕ ಏಳು ಲಕ್ಷ ಬ್ಯಾಕ್ಲಾಕ್ ಹುದ್ದೆಗಳು ಭರ್ತಿ ಮಾಡಬೇಕು ನಾವು ಹಿಂದೂ ಕೇಳಿದಿಲ್ಲ ಈಗ ಹಸಿರು ಪ್ರತಿಷ್ಠಾ ಅಂದ್ರಿಗೆ ಅದು ನಾಲೇಜ್ ಇಲ್ಲಲ್ಲ ನಮಗೆ ಅನ್ಯಾಯ ಆಗಿದ್ದು ನಮ್ಮ ಅನ್ಯಾಯದ ಕೇಳ್ತಾ ಇದ್ದೀವಿ ನಾವು ನಮ್ಗೆ ಅನ್ಯಾಯ ಏಳು ಲಕ್ಷ ಹುದ್ದೆಗಳು ನಮ್ಮ ಬ್ಯಾಕ್ಲಾಕ್ ಹುದ್ದೆಗಳು ನಮ್ಗೆ ಕೊಡಬೇಕು ಮತ್ತು ಕಲ್ಯಾಣ ಕರ್ನಾಟಕದಲ್ಲಿ ಭಾಳಷ್ಟು ತಜ್ಞರು ನೀವು ಮೈಸೂರು ಕರ್ನಾಟಕದಲ್ಲಿ ತಜ್ಞರು ಸಮಿತಿ ಮಾಡ್ತೀರಿ ಕಲ್ಯಾಣ ಕರ್ನಾಟಕದಲ್ಲಿ ತಜ್ಞರದು ಪರಿಣಿತ ಹೋರಾಟಗಾರದು ಒಂದು ಸಲಹಾ ಸಮಿತಿ ಮಾಡಿ ಕನಿಷ್ಠ ವರ್ಷಕ್ಕೆ ನಾಲ್ಕು ಸಲಾರ ಸಲಹೆ ಕೇಳಿರಿ ನಮ್ಮ ನೋವು ಏನದ ಅಂತ ಅಂದಾಗ ಮಾತ್ರ ಗೊತ್ತಾಗ್ತದೆ ಯಾಕಂದ್ರೆ ಏಳ್ನೂರು ಎಂಟುನೂರು ಒಂಬತ್ತುನೂರು ಐದುನೂರು ಕಿಲೋಮೀಟ್ರ್ ದೂರ ಇದ್ದೇವೆ ನಾವು ನಮ್ಮ ಭಾಗದ ಧ್ವನಿ ನೀವು ಕೇಳಿಲ್ಲ ಅಂದ್ರೆ ಮತ್ತು ಎರಡನೇದು ಹೋರಾಟ ನಮ್ಮಲ್ಲಿ ಈಗ ಸ್ಟಾರ್ಟ್ ಆಗ್ಯದ ನಮ್ಮ ಹೋರಾಟ ಮುಂದುವರಿತದ ಅದಕ್ಕೆ ನಿಮಗೆ ನಿಜವಾಗಿಯೂ ಹಿಂದುಳಿಕೆ ಬಗ್ಗೆ ಹಿಂದುಳಿದವ್ರ ಬಗ್ಗೆ ಸಾಮಾಜಿಕ ನ್ಯಾಯದ ಬಗ್ಗೆ ಏನಾದರೂ ನಿಮ್ಗೆ ಕಳ್ಕಳಿದ್ರೆ ದಯವಿಟ್ಟು ನಮಗೆ ಸ್ಪಂದಿಸ್ಬೇಕಂತ ಈ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗೆ ಮತ್ತು ಸರ್ಕಾರಕ್ಕ ನಾವು ಒತ್ತಾಯ ಮಾಡಿ